ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಹೆಣ್ಣಾಗಲಿ ಗಂಡಾಗಲಿ ಎಲ್ಲ ಮಕ್ಕಳಿಗೆ ತಾಯಿ ಪ್ರೀತಿ ಸಿಕ್ಕಂತೆ ಮಲತಾಯಿ ಪ್ರೀತಿ ಸಿಕ್ಕಿದ್ದಿಲ್ಲ. ಜಗತ್ತಿನಲ್ಲಿ 90% ಮಲತಾಯಿಯರು ಪ್ರೀತಿ ತೋರಿಸಿದ್ದು ತುಂಬಾ ಕಮ್ಮಿ. ಎಲ್ಲೋ ಒಬ್ರೋ ಇಬ್ರೋ ಸ್ವಂತ ಮಕ್ಕಳಂತೆ ನೋಡ್ಕೊಳ್ಳೋರು. ಅಂಥವರು ಸಿಗೋದಿಕ್ಕೂ ಪುಣ್ಯ ಮಾಡಿರಬೇಕು ಬಿಡಿ. ಆತ್ಮೀಯರೇ, ಈ ಮಲತಾಯಿ ಮಲತಂದೆ ಬಗ್ಗೆ ಈಗ್ಯಾಕೆ ಹೇಳ್ತಿದೀವಿ ಅಂದ್ಕೊಂಡ್ರ? ಅದಕ್ಕೂ ಒಂದು ಕಾರಣ ಇದೆ. ನಟಿ vinaya Prasad ಮಗಳಿಗೆ ಆಗಿರಬಹುದು ಅಥವಾ ಅವರ ಗಂಡನ ಮಗನಿಗೆ ಆಗಿರಬಹುದು, ಇಬ್ಬರಿಗೂ ಸಹ ಮಲತಾಯಿ ಮಲತಂದೆಯಂತೆ ಸಿಕ್ಕಿದ್ದು. ಮಲತಂದೆ ತಾಯಿ ಬಗ್ಗೆ for the first time Vinaya Prasad ಮಾತನಾಡಿದ್ದಾರೆ. ನಟಿ vinaya Prasad ಎರಡನೇ ಮದುವೆ ಆಗುವಾಗ ಅವರ ಮಗಳು ಪ್ರಥಮ ಪ್ರಸಾದ್ಗೆ 14 ವರ್ಷ ಆಗಿತ್ತು. 14 ವರ್ಷ ಅಂದ್ರೆ ಏನಿಲ್ಲ ಅಂದ್ರೂ 8ನೇ ಕ್ಲಾಸ್ನಲ್ಲಿದ್ರು. ಮಗಳು 8ನೇ ಕ್ಲಾಸ್ಗೆ ಬಂದಾಗ ಬಹುತೇಕ ಎಲ್ಲ ಅರ್ಥ ಆಗಿರುತ್ತೆ. ತಂದೆ ಯಾರು ತಾಯಿ ಯಾರು ಅನ್ನೋದು ಮಕ್ಕಳಿಗೆ ಗೊತ್ತಾಗಿರುತ್ತೆ. ಇಂಥ ಟೈಮ್ನಲ್ಲಿ ತಾಯಿ ಯಾರನ್ನೋ ಮದುವೆಯಾಗ್ತಾರೆ. ಅವರು ನನ್ನ ಹುಟ್ಟಿಗೆ ಕಾರಣರಾದ ಅಪ್ಪ ಅಲ್ಲ ಅನ್ನೋದು ಗೊತ್ತಾದ್ರೆ ಆ ಹೆಣ್ಮಕ್ಳು ಹೇಗೆ ರಿಯಾಕ್ಟ್ ಮಾಡಬಹುದು? ಇದೇ ಅನುಭವ ನಟಿ ವಿನಯಾ ಪ್ರಸಾದ್ಗೂ ಆಗಿತ್ತು. ತಾವು ಎರಡನೇ ಮದುವೆ ಆಗ್ತೀನಿ ಅಂದಾಗ ಮಗಳು prathama Prasad ಏನಂದಿದ್ರು? ಅಮ್ಮನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ಯಾಕೆ? ಇವತ್ತು ಕೂಡ ಅಮ್ಮನ ಬಗ್ಗೆ prathama Prasad ಹೇಳೋದೇನು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ವಿನಯ ಅವರು ಪ್ರಸಾದ್ರನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿ ಮದುವೆಯಾದವರು. ಇವರಿಬ್ಬರ ದಾಂಪತ್ಯದ ಫಲವಾಗಿ ಹುಟ್ಟಿದವರೇ prathama Prasad. ಇವರ ಮನೆಯಲ್ಲಿ ಅತಿ ಚಿಕ್ಕ ಮಗಳೇ ಇವರು. ಹೀಗಾಗಿ ಪ್ರಥಮ ಅನ್ನೋ ಹೆಸರಿಡ್ತಾರೆ. ಅಪ್ಪನಿಗೆ ಮಗಳು ಅಂದ್ರೆ ಪಂಚಪ್ರಾಣ. ಮಗಳನ್ನ ತುಂಬಾನೇ ಇಷ್ಟಪಡ್ತಿದ್ರು. ಆದ್ರೆ ಈ ಮಧ್ಯದಲ್ಲಿ ಗಂಡ ಹೆಂಡತಿ ಮಧ್ಯೆ ಒಂದಿಷ್ಟು ಕಾಲ ಮುನಿಸು ಬಂದಾಗಿನಿಂದಲೂ ಮಗಳ ಮೇಲಿನ ಪ್ರೀತಿಯನ್ನ ಕಡಿಮೆ ಮಾಡಿರ್ಲಿಲ್ಲ. ಆದ್ರೆ ಅದೊಂದು ದಿನ vinaya Prasad ಅವರ ಗಂಡ ಸಾವನ್ನಪ್ತಿದ್ದಂತೆ ಮಗಳು ತುಂಬಾ ಡಿಸ್ಟರ್ಬ್ ಆಗ್ತಾರೆ. ಆಗ ಮಗಳಿಗೆ ಜಸ್ಟ್ 5ರಿಂದ 6 ವರ್ಷ ಆಗಿತ್ತು ಅನ್ಸುತ್ತೆ. ಗಂಡ ಸಾವನ್ನಪ್ತಿದ್ದಂತೆ ಸುಮಾರು 7 ವರ್ಷಗಳ ಕಾಲ ಒಬ್ಬಂಟಿಯಾಗಿ ಬದುಕ್ತಾರೆ. ಮಗಳಿಗೆ ತಾಯಿ, ತಾಯಿಗೆ ಮಗಳು, ಇಷ್ಟೇ ಜೀವನವಾಗಿ ಹೋಗುತ್ತೆ. ಗಂಡ ಸಾವನ್ನಪ್ಪಿದ ಮೇಲೂ ಬಣ್ಣದ ಬದುಕಿನ ನಂಟು ಬಿಟ್ಟಿರ್ಲಿಲ್ಲ. ನಟಿ ವಿನಯಾ ಪ್ರಸಾದ್ಗೂ ಇದೇ ಆಸೆ ಇದ್ದಿದ್ದು. ಸಿನಿಮಾ ಮಾಡಬಾರದು ಅನ್ನೋ ರೂಲ್ಸ್ ಹಾಕಬಾರದು ಅಂತಾನೆ ಅಂದ್ಕೊಂಡಿದ್ರು. ಹೀಗಾಗಿಯೇ ಮದುವೆ ಆದ ಮೇಲೂ ಸಿನಿಮಾ ಮಾಡ್ತಾ ಇದ್ರು. ಆತ್ಮೀಯರೇ, ನಟಿ vinaya Prasad ಗಂಡನಿಲ್ಲದೆ ಸುಮಾರು 7 ವರ್ಷ ಒಬ್ಬಂಟಿಯಾಗಿರ್ತಾರೆ. ಈ ವೇಳೆ ಸಿಕ್ಕವರೇ ಜ್ಯೋತಿ ಪ್ರಕಾಶ್ ಅತ್ರೆ. ಇಬ್ರು ಸಹ ಮದುವೆ ಆಗೋಣ ಅನ್ನೋ ನಿರ್ಧಾರಕ್ಕೆ ಬರ್ತಿದ್ದಂತೆ ಮಕ್ಕಳ ಬಗ್ಗೆ ಯೋಚನೆ ಶುರುವಾಗುತ್ತೆ. ಜ್ಯೋತಿ ಪ್ರಕಾಶ್ ಅವರ ಮಗನಿಗೆ ಜಸ್ಟ್ 2.5 ವರ್ಷ ಆಗಿತ್ತು. ಚಿಕ್ಕ ಮಗು ಆಗಿದ್ರಿಂದ ಏನನ್ನೋದು ಗೊತ್ತಿರಲಿಲ್ಲ. ತಾಯಿಯ ಮುಖ ನೋಡಿದ ನೆನಪೇ ಇಲ್ಲ. ಹೀಗಾಗಿ ಜ್ಯೋತಿ ಪ್ರಕಾಶ್ ಅವರಿಗೆ ಮಗನನ್ನ ಒಪ್ಪಿಸ್ಬೇಕು ಅನ್ನೋದಿರ್ಲಿಲ್ಲ. ಮಗನಿಗೊಬ್ಬ ತಾಯಿ ಪ್ರೀತಿ ಕೊಡೋ ಹೆಂಡತಿ ಬೇಕಿತ್ತು. ಅದು vinaya Prasad ಆಗ್ತಾರೆ ಅನ್ನೋ ಕನಸು ಕಂಡಿದ್ರು. ಆದ್ರೆ vinaya Prasad ವಿಷಯದಲ್ಲಿ ಹೀಗಾಗ್ಲಿಲ್ಲ. ಯಾಕಂದ್ರೆ ಮಗಳಿಗೆ ಅದಾಗ್ಲೇ 14 ವರ್ಷ ಆಗಿತ್ತು.
ಹೀಗಾಗಿ ಎಲ್ಲವೂ ಗೊತ್ತಾಗ್ತಾ ಇತ್ತು. ತಾಯಿಯಾದವಳಿಗೆ ಇನ್ನೊಂದು ಮದುವೆ ಅನ್ನೋದು ಗೊತ್ತಾಗ್ತಿದ್ದಂತೆ ಹೇಗ್ ತಾನೇ ಒಪ್ಕೋತಾರ ಹೇಳಿ. ಸುಮಾರು 7 ವರ್ಷಗಳ ಕಾಲ ಇಬ್ಬರೇ ಇದ್ದಿದ್ರು. ತಾಯಿಗೆ ಮಗಳು, ಮಗಳಿಗೆ ತಾಯಿ ಅಂತಷ್ಟೇ ಇದ್ದಿದ್ರು. ಆದ್ರೀಗ ಏಕಾಏಕಿ ಅಮ್ಮ ಇನ್ನೊಂದು ಮದುವೆ ಆಗ್ತಾರೆ ಅಂತ ಗೊತ್ತಾದಾಗ ಎಲ್ಲ ಹೆಣ್ಮಕ್ಳಿಗೂ ನೋವು ಕಾಡುತ್ತೋ, ಎಲ್ಲ ಹೆಣ್ಮಕ್ಳಿಗೆ ಅದೇ ನೋವು ಕಾಡುತ್ತೋ ಅದೇ ನೋವು ಇವರಲ್ಲೂ ಕಾಡುತ್ತೆ. ಅಷ್ಟು ದಿನ ಪ್ರಸಾದ್ ಅವರೇ ನನ್ನ ತಂದೆ ಅಂದ್ಕೊಂಡಿದ್ರು. ಆದ್ರೆ ಏಕಾಏಕಿ ಇನ್ನೊಬ್ಬರನ್ನ ತೋರಿಸಿ ಇನ್ನು ಮುಂದೆ ಇವರೇ ನಿಮ್ಮ ತಂದೆ ಅಂದ್ರೆ ಹೇಗ್ ತಾನೇ ಒಪ್ಕೋತಾರೆ ಹೇಳಿ. vinaya Prasad ಮಗಳ ವಿಷಯದಲ್ಲೂ ಇದೇ ಆಗಿದ್ದು. ಆತ್ಮೀಯರೇ, ಪ್ರಥಮ ಪ್ರಸಾದಿಗೆ ತನ್ನ ತಾಯಿ ಇನ್ನೊಂದು ಮದುವೆ ಆಗ್ತಿದ್ದಾರೆ ಅನ್ನೋ ವಿಷಯವನ್ನ ಜೀರ್ಣ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ ಆಯ್ತು. ಅಮ್ಮನನ್ನ ಹೇಗೆ ಬಿಟ್ಕೊಳ್ಳೋದು ಅನ್ನೋ ನೋವು ಕಾಡೋದಕ್ಕೆ ಶುರುವಾಗುತ್ತೆ. ಅಮ್ಮನಿಗೆ ಇನ್ನೊಂದು ಮದುವೆ ಆದ ಮೇಲೆ ನನ್ನ ಮೇಲೆ ಇದೇ ಪ್ರೀತಿ ಇರುತ್ತಾ, ನನ್ನನ್ನ ಮೊದಲಿನಂತೆ ಪ್ರೀತಿಸ್ತಾರಾ ಅನ್ನೋ ಪ್ರಶ್ನೆ ಕಾಡ್ತಾ ಇತ್ತು. ಮನಸ್ಸಲ್ಲಿ ತುಂಬಾ ಅಸಮಾಧಾನ ಇದ್ರೂ ಯಾವುದನ್ನ ತೋರಿಸ್ಕೊಳ್ಳೋದೇ ಇಲ್ಲ. 14ನೇ ವಯಸ್ಸಿನಲ್ಲಿ ಬಂದ ಎರಡನೇ ತಂದೆಯನ್ನ ಅಪ್ಪ ಅಂದ್ಕೊಂಡ್ರು. ಹಾಗಂತ ರಕ್ತ ಸಂಬಂಧದ ತಂದೆಯನ್ನ ಇವತ್ತಿಗೂ ಮರೆತಿಲ್ಲ. ಇವತ್ತಿಗೂ prathama Prasad ಅವರಿಗೆ ತಮ್ಮ ತಂದೆಯೇ ಮೊದಲ ಗುರು. ಆತ್ಮೀಯರೇ, ಇನ್ನು ಪ್ರಕಾಶ್ ಅವರ ಮಗನ ಬಗ್ಗೆ ಹೇಳಬೇಕು ಅಂದ್ರೆ ಜಯಪ್ರಕಾಶ್ ಅವರಿಗೆ ತಾಯಿ ಪ್ರೀತಿ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ. ಯಾಕಂದ್ರೆ 2.5 ವರ್ಷದಲ್ಲೇ ತಾಯಿಯನ್ನ ಕಳ್ಕೊಂಡಿದ್ರಿಂದ ವಿನಯ ಪ್ರಸಾದ್ರನ್ನೇ ತಾಯಿ ಅಂದ್ಕೊಳ್ತಾರೆ. ಇವತ್ತಿಗೂ ಕೂಡ ವಿನಯ ಅವರನ್ನೇ ಮಮ್ಮಿ ಅಂತ ಕರೀತಾರೆ. ಈಗ ಮುಂಬೈನಲ್ಲಿ ಸೆಟಲ್ ಆಗಿದ್ದು ಅಲ್ಲೇ ಬದುಕು ಕಟ್ಕೊಂಡಿದ್ದಾರೆ. ಆತ್ಮೀಯರೇ, ಇನ್ನೊಂದು ವಿಷಯವನ್ನ ಹೇಳಲೇಬೇಕು. ನಟಿ vinaya Prasad ಮದುವೆಯಾದ ಟೈಮ್ನಲ್ಲೇ ಹಲವಾರು ಸುದ್ದಿ ಹಬ್ಬಿದ್ವು. ನಟಿ vinaya Prasad ದುಡ್ಡನ್ನ ನೋಡಿ ಎರಡನೇ ಮದುವೆಯಾಗಿದ್ದಾರೆ, ಇಷ್ಟು ದೊಡ್ಡ ಮಗಳಿದ್ದಾಗಲೂ ಮದುವೆಯಾಗಿದ್ದಾರೆ ಅಂದ್ರೆ ದುಡ್ಡಿಗಾಗಿ ಮಾತ್ರ ಅಂತ ಸುದ್ದಿ ಹಬ್ಸಿದ್ರು. ಆದ್ರೆ ಇನ್ನೊಂದು ವಿಷಯವನ್ನ ಜನ ಮರೆತಿದ್ರು. ಯಾಕಂದ್ರೆ vinaya Prasad ಆಗಿನ ಕಾಲದಲ್ಲೇ ಪಂಚಭಾಷಾ ನಟಿಯಾಗಿ ಮೆರೆದವರು. ಅವರಿಗೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ರು. ಇವರು ಕೂಡ ಸ್ಟಾರ್ ಆಗಿದ್ದವರು ಅನ್ನೋದನ್ನ ಮರೆತು ಬಾಯಿಗೆ ಬಂದಂತೆ ಮಾತನಾಡಿದ್ರು. ಆದ್ರೆ vinaya Prasad ಅವರು ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲೇ ಇಲ್ಲ. ಇವತ್ತಿಗೂ ನೆಮ್ಮದಿಯ ಬದುಕು ನಡೆಸ್ತಿದ್ದಾರೆ. ಇಬ್ಬರು ಮಕ್ಕಳ ಜೊತೆ ಖುಷಿ ಖುಷಿಯಾಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.